ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ನೀರು ದೋಸೆ ಮಾಡೋಣ. ನೀರು ದೋಸೆಗೆ ನಾನು ರೇಷನ್ ಅಕ್ಕಿ ಡಿಪೋಲ್ ಕೊಡ್ತಾರಲ್ಲ, ಆ ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು. ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ, ನಿಮ್ಗೆ ಎಷ್ಟು ನೈಸಾಗಿ ರುಬ್ಕೊಳ್ಳೋಕೆ ಸಾಧ್ಯ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ, ಅದು ನೀರಿರಬೇಕು. ಮಿಕ್ಸಿಲಿ ಜಾಸ್ತಿ ನೀರು ಹಾಕಿದ್ರೆ ಎಗರುತ್ತೆ ಅಂತ ನಾನು ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಒಟ್ಟಿನಲ್ಲಿ ನೈಸಾಗಬೇಕು ಇದು. ನಾನು ಇದರಲ್ಲಿ 2 ಪಾವು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ kg ಅಕ್ಕಿ ಇದೆ ಇದು. ಒಂದು ನೋಡಿ ಇಷ್ಟು ಹಾಕ್ತೀನಿ ಅಕ್ಕಿ. ತೆಂಗಿನಕಾಯಿ 2 ಇಷ್ಟು ಹಾಕ್ತೀನಿ ತೆಂಗಿನಕಾಯಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಸ್ವಲ್ಪ ಹಾಕಿ ಆಮೇಲೆ ನೋಡ್ಕೊಂಡು ಹಾಕ್ಬೋದು. ಇವಾಗ ಇದನ್ನು ನಾನು ನೈಸಾಗಿ ರುಬ್ಕೊಂಡು ಬರ್ತೀನಿ. ಇಷ್ಟು ನೈಸ್ ಹಾಕಬೇಕು. ಇದಿವಾಗ ಸ್ವಲ್ಪ ನೀರು ಮಾಡ್ಕೊಳ್ಬೇಕು. ಯಾವ ಹದ ಅಂತ ನಾನು ಹೇಳ್ತೀನಿ. ಈ ಮಿಕ್ಸಿ ಜಾರಲ್ಲಿ ಇದ್ದಿದ್ದೆಲ್ಲ ಸ್ವಲ್ಪ ನೋಡಿ, ಇದು ಇಷ್ಟು ಹದ ಇದ್ದರೆ ಸಾಕು. ಇವಾಗ ಇದಕ್ಕೊಂದು ಚಟ್ನಿ ಮಾಡ್ಕೊಳ್ಳೋಣ. ನಾನು ಕೆಂಪು ಚಟ್ನಿ ಮಾಡ್ಕೊಳ್ಳೋದಕ್ಕೆ ಇದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ 4, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ, ಆಮೇಲೆ ನೋಡ್ಕೊಂಡು ಹಾಕ್ಬೋದು. ಸ್ವಲ್ಪ ಕಾಯಿ ತುರಿ ತೊಗೊತೀನಿ, ಕಾಯಿ ತುರಿ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ನೀವು ಬೇಕಾದರೆ ಬೆಳ್ಳುಳ್ಳಿ ಹಾಕ್ಕೊಳ್ಬೋದು, ನಾವು ಬೆಳ್ಳುಳ್ಳಿ ಹಾಕಲ್ಲ. ಇಷ್ಟನ್ನು ನೈಸಾಗಿ ರುಬ್ಕೊಂಡ್ರೆ ನಮಗೆ ಕೆಂಪು ಚಟ್ನಿ ರೆಡಿ ಆಗುತ್ತೆ. ನೀರು ದೋಸೆಗೆ ಕೆಂಪು ಚಟ್ನಿ ರೆಡಿ ಆಯಿತು. ಈಗ ಸ್ವೀಟು ಸಿಹಿ ಚಟ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಅದೇ ಇಷ್ಟ, ಎಲ್ಲರೂ ಇಷ್ಟಪಡೋದು ಸಿಹಿ ಚಟ್ನಿ. ಸಿಹಿ ಚಟ್ನಿಗೆ ಏನಿಲ್ಲ ನೋಡಿ, ನಾನು ನೋಡಿ ಅರ್ಧ ಹೋಳ್ಕಾಯಲ್ಲಿ ದೋಸೆಗೂ ಹಾಕಿದೆ, ಖಾರ ಚಟ್ನಿ ಮಾಡಿದೆ, ಸಿಹಿ ಚಟ್ನಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಸಿಹಿ ಚಟ್ನಿ ಸ್ವಲ್ಪ ಇಷ್ಟಪಡ್ತಾರೆ, ಖಾರ ಸ್ವಲ್ಪ ಕಡಿಮೆ, ಹಾಗಾಗಿ ನಾನು ಖಾರ ಸ್ವಲ್ಪ ಮಾಡಿದ್ದೀನಿ. ಅದಕ್ಕೆ ಎರಡೇ ಎರಡು ಏಲಕ್ಕಿ ಹಾಕ್ಕೊಳ್ತೀನಿ, ಏನು ಜಾಸ್ತಿ ಏನೂ ಇಲ್ಲ. ಆಮೇಲೆ ಬೆಲ್ಲ ಹಾಕ್ಕೊಳ್ತೀನಿ.
ಬೆಲ್ಲನ ಸ್ವಲ್ಪ ಕುಟ್ಟಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸ್ ನಾನು ಕುಟ್ಟಿಗೆ ಇಟ್ಬಿಟ್ಟಿರ್ತೀನಿ ಬೆಲ್ಲನ. ಇದನ್ನು ನೈಸಾಗಿ ರುಬ್ಕೊಳ್ಳೋದಷ್ಟೇ, ಇನ್ನೇನು ಜಾಸ್ತಿ ಹಾಕ್ಬೇಕಂತೇನಿಲ್ಲ. ನೋಡ್ಕೊಂಡು ಹಾಕ್ಕೊಳ್ಳಿ, ಸಿಹಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಇವಾಗ ನೈಸಾಗಿ ರುಬ್ಕೊಳ್ಳೋದಷ್ಟೆ. ಇಷ್ಟೇ, ಸಿಹಿ ಚಟ್ನಿ ರೆಡಿ. ತುಂಬ ಚೆನ್ನಾಗಿರುತ್ತೆ. ನೀವು ನೀರು ದೋಸೆಗೆ ಈ ಥರ ಒಂದು ಸರಿ ಸಿಹಿ ಚಟ್ನಿ ಮಾಡಿ ನೋಡಿ. ಎಲ್ಲರೂ ಮನೆಯವರೆಲ್ಲ ಇದೇ ಇಷ್ಟಪಡ್ತಾರೆ. ಒಂದೊಂದು ಕಡೆ ಬರೀ ಕಾಯಿ ಬೆಲ್ಲ, ಹೋಟೆಲಲ್ಲಿ ಕಾಯಿ ಬೆಲ್ಲನ ತುರ್ತಿ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಆದರೆ ನಮಗದು ಸೆಟ್ಟಾಗಲ್ಲ, ನಮಗೆ ಇದೇ ಸರಿ. ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹೆಂಚು ಕಾದಿದೆ. ಇದು ನೀರು ದೋಸೆಗೆ ಅಂತಲೇ ಬೇರೆ ಹೆಂಚು ಬರುತ್ತೆ, ಅದು ನಮ್ಮ ಮನೇಲಿದೆ, ಮಗಳ ಮನೇಲಿಲ್ಲ. ಇದರಲ್ಲಿ ಸ್ವಲ್ಪ ಕಷ್ಟ ಆಗ್ತಿದೆ, ಒಂದು ಟ್ರೈ ಮಾಡಿದೆ. ನೋಡಿ, ನಾನೊಂದು ನಾರು ಇಟ್ಕೊಂಡಿರ್ತೀನಿ. ಈ ತೆಂಗಿನಕಾಯಿ ನಾರ್ದು ಜುಟ್ಟು ಬರುತ್ತಲ್ಲ, ಆ ಜುಟ್ಟು ಇಲ್ಲ ನೀವು ಈರುಳ್ಳಿ ಏನು ಬೇಕಾದರೂ ಹಿಂಗೆ ಸವರ್ಕೊಳ್ಬೋದು. ನಾನು ಈರುಳ್ಳಿ ಬೇಡ ಅಂತ ತೆಂಗಿನಕಾಯಿ ನಾರು ಇಟ್ಕೊಂಡಿದ್ದೀನಿ. ನೋಡಿ, ಹೀಗೆ ಈಗ ಎಣ್ಣೆ ಸವರ್ಕೊಂಬಿಡಿ. ಇಷ್ಟು ಹದ ಇರಬೇಕು ನೋಡಿ, ಇಲ್ಲಿ ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಮೀಡಿಯಮ್ ಇಟ್ಕೊಳ್ಳಿ. ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಆಗಲಿ. ಆಮೇಲೆ ಮುಚ್ಚಿಟ್ಬಿಡಿ. ಹೆಂಚು ದೋಸೆ ಎಲ್ಲ ಮಾಡಿ ಹೋಗಿದೆ. ಇದು ಒಂದೇ ಕಡೆ ತಿರುವಾಕೋದು, ಎರಡು ಕಡೆ ತಿರುವಾಕಬಾರ್ದು. ಒಂದು ಸೈಡ್ ಆದರೆ ಸಾಕು. ಹ್ಞೂ, ಆಯಿತು ಆಯಿತು, ಅಷ್ಟೆ. ಇದು
ಅಲ್ಲ, ಹೊಸ್ತಿದು.
ಹ್ಞೂ, ಹೊಸ್ತಂದರೆ ನೀರು ದೋಸೆಗೆ ಚೆನ್ನಾಗಿ ಬರಲ್ಲ ಅದ್ರದ್ದೇ.
ಅಲ್ಲ, ಇದ್ರದ್ದು ಕೊಡ್ಲಾ ಕೇಕ್ ಇದು?
ನೋಡಿ, ದೋಸೆ, ನೀರು ದೋಸೆ ಹೀಗೆ ಬರುತ್ತೆ. ನೋಡಿ ನೋಡಿ, ತುಂಬ ಸಾಫ್ಟ್ ಇರುತ್ತೆ. ಮಕ್ಕಳಿಗೆ, ದೊಡ್ಡೋರಿಗೆ, ವಯಸ್ಸಾದವ್ರಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ತರಕಾರಿ ಗೊಜ್ಜಾದರೂ ಮಾಡ್ಕೊಳ್ಬೋದು. ನಮಗೆ ಸಿಹಿ ಚಟ್ನಿ ತುಂಬ ಇಷ್ಟ ನಮಗೆ. ಖಾರ ಚಟ್ನಿ, ನೀರು ದೋಸೆ, ಸಿಹಿ ಚಟ್ನಿ ಇಷ್ಟೊತ್ತು ಇನ್ನೂ ಮಾಡ್ತಾಯಿದ್ದೀನಿ. ವೀಡಿಯೋಗೊಂದು ತೋರಿಸ್ಬಿಡೋಣ ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.